Guys, welcome back to another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ವಾರನ ತುಂಬ ಸಖತ್ತಾಗಿ ಶುರು ಮಾಡೋ ರೀತಿ ಕಾಣಿಸ್ತಿರುವಂಥದ್ದು. ಜೊತೆಗೆ ಈ ಬಿಗ್ ಬಾಸ್ ಮನೇಲಿ ಇವಾಗ ನಾಮಿನೇಷನ್ ಬಿಸಿ ಕೂಡ ಶುರುವಾಗಿದೆ. ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ. ತುಂಬ ಮಾತಿಗೆ ಮಾತು ಕೂಡ ಆಗೋ ರೀತಿ ಕಾಣಿಸ್ತಿದೆ. ಈ ವಾರ ತುಂಬ ಡಿಫ್ರೆಂಟಾಗಿ ಹೋಗುತ್ತೆ ಅಂತ ಅನಿಸ್ತಿದೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಇವಾಗ ಸದ್ಯಕ್ಕೆ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೋಬೇಡ, ಡೀಟೇಲ್ ಮಾತಾಡೋಣ ಬನ್ನಿ.
ಮನೆಯ ಮೂಲ ನಿಯಮಗಳನ್ನ ಮುರಿಯುವವರು ಯಾರು?
ಯಾರು guys?
Ashwini ma'am.
Ashwini madam ಇವ್ರಿಗೆ ನಾಮಿನೇಷನ್ ಮೇಲೂ ಸೀರಿಯಸ್ನೆಸ್ ಇಲ್ಲ, ರೂಲ್ಸ್ ಮೇಲೂ ಸೀರಿಯಸ್ನೆಸ್ ಇಲ್ಲ. ಕಠಿಣವಾದ ಶಿಕ್ಷೆ ಕೊಡಬೇಕು.
ಮನೆಯ ಪ್ರತಿ ಸದಸ್ಯರ ಬಳಿ ಬಸ್ಕಿ ಹೊಡೆದು ನಿಯಮಗಳನ್ನ ಮುರಿಯುವುದಿಲ್ಲ ಎಂದು ಹೇಳಬೇಕು.
ಇಳ್ಸು ಕಾಲು. ತೀರಾ ಓವರ್ ಆಗಿ ಆಡಕ್ ಹೋಗ್ಬೇಡ.
ಹೆಂಗಾರ ಕೂತ್ಕೋಬಹುದು.
ಆಯಿತು,
ನಿನ್ ದೌಲು ದಿಮಾಕ್ ಇದ್ರೆ ನಿನ್ನ ಹತ್ರ ಇಟ್ಕೋ.
ಮೂಲ ನಿಯಮ
ನಿನ್ನ ವ್ಯಕ್ತಿತ್ವ ಗೊತ್ತಾಗ್ತಿದೆ, ನನ್ನ ವ್ಯಕ್ತಿತ್ವ ಅಲ್ಲ.
ಕೇಳುದೇ ಬೇಡ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಗೈಸ್, ನಿಮ್ಮ ಪ್ರಕಾರ ಈ ಬಿಗ್ ಬಾಸ್ ಮನೆಯ ಮೂಲ ನಿಯಮಗಳನ್ನ ಜಾಸ್ತಿ ಬ್ರೇಕ್ ಮಾಡೋದು ಯಾರು ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಇವಾಗ ಬಿಗ್ ಬಾಸ್ ಅವರು ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಕೂಡ ಈ ನಾಮಿನೇಷನ್ ಪ್ರಕ್ರಿಯೆನ ತಗೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮೊದಲೆಲ್ಲ ಹೇಗೆ ಮಾಡ್ತಿದ್ರು ಅಂದರೆ, ಕನ್ಫರೆನ್ಸ್ ರೂಮ್ ಕರೆಯೋರು, ಒಂದೆರಡು ನೇಮ್ ತೊಗೋಬೇಕಾಗಿತ್ತು, ಒಂದು ರೀಸನ್ ಹೇಳ್ಬಿಟ್ಟು ಬರಬೇಕಾಗಿತ್ತು, ಆಮೇಲೆ ನಾಮಿನೇಟ್ ಆಗೋರು, ಓಕೆನಾ? ಯಾರು ಕೂಡ ಗೊತ್ತೇ ಆಗ್ತಿಲ್ಲ. ಇದಾದಮೇಲೆ ಓಪನ್ ನಾಮಿನೇಷನ್ ಇಟ್ಟರು, ಅಂದರೆ ಎಲ್ಲರೂ ಕೂಡ ಕಾಣುವ ಹಾಗೆ ಮುಂದೆನೇ ನಾಮಿನೇಟ್ ಮಾಡಬೇಕು, ಓಕೆನಾ? ಅದ್ರ ಜೊತೆಗೆ ಒಂದಿಷ್ಟು ಆ್ಯಕ್ಟಿವಿಟೀಸ್ಗಳು, ಸೊ ಅದನ್ನು ಒಂದು ಟಾಸ್ಕ್ ಥರ ಏನೋ ಒಂದು ಮಾಡಿ ನಾಮಿನೇಟ್ ಮಾಡೋ ರೀತಿ ಕೂಡ ಮಾಡ್ತಾಯಿದ್ರು. ಸೊ ಇದೆಲ್ಲ ಆಯಿತು. ಇವಾಗ ಸ್ವಲ್ಪ ಇನ್ನೂ ಡಿಫ್ರೆಂಟಾಗಿ ಮಾಡ್ತಾಯಿದ್ದಾರೆ. ಏನಪ್ಪ ಅಂದರೆ, ಬಿಗ್ ಬಾಸ್ ಕೇಳುವಂಥ ಪ್ರಶ್ನೆಗೆ ಉತ್ತರ ಕೊಟ್ಟು ನಾಮಿನೇಟ್ ಮಾಡಬೇಕಾಗುತ್ತೆ. ಇವಾಗ ಮೂಲ ನಿಯಮಗಳನ್ನ ಯಾರು ಬ್ರೇಕ್ ಮಾಡ್ತಾರೆ ಅಂತ ಕೇಳಿದ್ದಾರೆ ಅಲ್ವಾ? ಸೊ ಇವಾಗ ಇದನ್ನ ಯಾರ್ಯಾರೋ ಬರ್ತಾರೆ, ತುಂಬ ಜನ, ಬರೀ ಅಶ್ವಿನಿ ಗೌಡ ಅಂತಲ್ಲ, ತುಂಬ ಜನ ಬ್ರೇಕ್ ಮಾಡ್ತಾಯಿದ್ದಾರೆ. ಸೊ ಅವ್ರ ನೇಮ್ಗಳು ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಯಾರು ಜಾಸ್ತಿ ಲೀಡ್ ಬರುತ್ತೆ, ಸೊ ಅವ್ರಿಗೆ ಅವರು ಡೈರೆಕ್ಟ್ ನಾಮಿನೇಟ್ ಆಗ್ತಾರೆ. ಈಗ ಬಿಗ್ ಬಾಸ್ ಅವ್ರ ಕಡೆಯಿಂದ ನಾಮಿನೇಟ್ ಮಾಡ್ದಂಗೆ ಆಗುತ್ತೆ ಇದು ಒಂದು ರೀತಿ, ಓಕೆನಾ? ಬಟ್ ಇಲ್ಲಿ ಒಂದೇನಪ್ಪ ಅಂದರೆ, ಬಿಗ್ ಬಾಸ್ ಅವ್ರ ಪ್ರಶ್ನೆಗಳು ಕೇಳ್ತಿದಾರಲ್ಲ, ಸೊ ಆ ಪ್ರಶ್ನೆಗಳು ಯಾವ ಥರ ಇರುತ್ತೆ ಅನ್ಕತೆ ಅಂತ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ರೀಸನ್ ರೀಸನ್ ಅಂತ ಹೇಳ್ತಿರ್ತಾರೆ ಯಾವಾಗಲೂ ಕೂಡ. ಸೊ ಇವಾಗ ರೀಸನ್ನು ಅಲ್ಲಿ ಕೇಳುವಂಥ ಪ್ರಶ್ನೆ ಆಗಿರುತ್ತೆ. ಆ್ಯಂಡ್ ಇಲ್ಲಿ ಯಾರು ಕೂಡ ಯಾರನ್ನ ಟಾರ್ಗೆಟ್ ಮಾಡ್ದಂಗೆ ಅಂತಲೂ ಅನ್ಸಲ್ಲ. ಯಾರು ಹಂಗೆ ಅನಿಸ್ತಾರೋ ಅವ್ರು ನಾಮಿನೇಟ್ ಆಗಿಬಿಡ್ತಾರೆ. ಇಂಟ್ರೆಸ್ಟಿಂಗ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ ಅಂತಲೂ ಹೇಳ್ಬೋದು. ಆ್ಯಂಡ್ ಇಲ್ಲಿ AshwiniGowda vs ಗಿಲ್ಲಿ ಕೂಡ ಇವತ್ತು ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಇವರಿಬ್ಬರ ಕಾಂಬೋ ಪಾಸಿಟಿವ್ ಆರ್ ನೆಗೆಟಿವ್, ಒಟ್ಟಿನಲ್ಲಿ ಈ ಸೀಸನ್ ಸಖತ್ ಧಮಾಕ ಮಾಡಿ ಅಂತಲೇ ಹೇಳ್ಬೋದು. ಒಂದು ಕಡೆ ಪಾಸಿಟಿವ್, ಒಂದು ನೆಗೆಟಿವ್, ಎರಡು ಕೂಡ ಸಖತ್ತಾಗಿ ವರ್ಕ್ ಆಗಿದೆ. ಆ್ಯಂಡ್ ಇವರಿಬ್ಬರ ಒಂದು ಕಾಂಬಿನೇಷನಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಇಬ್ಬರು ಕೂಡ ಒಂದು ರೆಸ್ಪೆಕ್ಟ್ನ ಇಟ್ಟಿದ್ದಾರೆ. ಒಂದು ಆ ಸಿಚುವೇಶನ್ ಏನಾರ ಒಂದು ಗಲಾಟೆ ಆಯಿತು, ಒಂದು ಗಲಾಟೆ ಆಗುತ್ತೆ, ಅದಾದಮೇಲೆ ನಾರ್ಮಲ್ ಆಗಿಬಿಡ್ತಾರೆ. ಸೊ ಅದೊಂದು ಬೆಸ್ಟ್ ಅಂತ ಅನ್ಸುತ್ತೆ ಇವರಿಬ್ಬರನ್ನ ನೋಡಿರುವಂಥದ್ದು, ಓಕೆನಾ? ಸೊ ಒಟ್ಟಿನಲ್ಲಿ ಈ ಸೀಸನಲ್ಲಿ ಇವರಿಬ್ಬರು ಕೂಡ ಚೆನ್ನಾಗಿ ಕಾಣಿಸ್ಕೊಂಡಿದ್ದು ಅಂತಲೇ ಹೇಳ್ಬೋದು ಫಸ್ಟ್ ಡೇಯಿಂದಲೂ ಕೂಡ. ಆ್ಯಂಡ್ ಜೊತೆಗೆ ಈ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದನ್ನು ಪ್ರೋಮೋ ನೋಡ್ತಾನೆ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಮನೆಯ ಮೂಲ ನಿಯಮಗಳನ್ನ ಮುರಿಯುವವರು ಯಾರು?
ಆ್ಯಂಡ್ ಗೈಸ್, ನಿಮ್ಮ ಪ್ರಕಾರ ಯಾರಿರ್ಬೋದು? ನನ್ನ ಪ್ರಕಾರ ಕೂಡ ಅಶ್ವಿನಿ ಗೌಡ ಅವರೇ. ಯಾಕಪ್ಪ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಸೀಸನ್ ಸಿಕ್ಕಾಪಟ್ಟೆ ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ದಾರೆ. ಆ್ಯಂಡ್ ಮೂಲ ನಿಯಮಗಳಿಗೆ ಬೆಲೆನೇ ಇಲ್ಲ. ಹೋಗಿ ಡ್ರೆಸ್ಸಿಂಗ್ ರೂಮಲ್ಲಿ ಮಾತಾಡಿದ್ದು ನೋಡಿದ್ದೀವಿ. ಜೊತೆಗೆ ಕಳಪೆ ಮತ್ತು ಉತ್ತಮ ಅಂತ ಬಂದಾಗ, ಅದ್ರಲ್ಲೂ ಕಳಪೆ ಅಂತ ಬಂದಾಗ ಅಲ್ಲಿ ಮಾತಾಡಿಕೊಂಡು ಡಿಸ್ಕಷನ್ ಮಾಡಿ ಕಳಪೆ ಕೊಟ್ಟಿರೋದನ್ನ ನೋಡಿದ್ದೀವಿ. ಅದು ಮೇನ್ ಆಗಿರುತ್ತೆ. ಸೊ ಇದೇ ಥರ ತುಂಬ ತಪ್ಪುಗಳನ್ನ ಮಾಡಿದ್ದಾರೆ. ನಮಗೆ ಗೊತ್ತಿಲ್ಲದಿರೋ ವಿಷಯಗಳು ಇನ್ನೂ ಎಷ್ಟೋ ಇರುತ್ತೆ. ತುಂಬ ಕಡೆ ಇವರು ಬ್ರೇಕ್ ಮಾಡಿ ಮಾಡಿನೇ ಮಾಡಿದ್ದಾರೆ. ಆಮೇಲೆ ಬ್ರೇಕ್ ಮಾಡೋದು ಗೊತ್ತಿದ್ದು ಕೂಡ ಮತ್ತೆ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಈ ಸೀಸನ್ನ ತುಂಬ ಚೆನ್ನಾಗಿ ರೂಲ್ಸ್ಗಳ ಬಗ್ಗೆ ಮಾತಾಡಿರೋದು ಯಾರಪ್ಪ ಅಂದರೆ ಇವರೇನೆ. ಆದರೂ ಕೂಡ ಈ ತಪ್ಪುಗಳನ್ನ ಮಾಡ್ತಾರೆ ಅಂದರೆ ಏನು ಹೇಳ್ತಾರೆ ಗೈಸ್? ಎಲ್ಲ ತಿಳಿದು ತಪ್ಪು ಮಾಡೋದು ಇದೆಯಲ್ಲ, ಅದು ದೊಡ್ಡ ತಪ್ಪು. ಬಟ್ ಆ ತಪ್ಪನ್ನ ತಿದ್ಕೊಳ್ಳೋಂಗಂತೂ ಕಾಣಿಸಲ್ಲ. ನಾನು ಅಬ್ಸರ್ವ್ ಮಾಡಿರೋ ಹಾಗೆ ಅಶ್ವಿನಿ ಗೌಡ ಅವರು ತುಂಬ ಚೆನ್ನಾಗಿ ರೂಲ್ಸ್ಗಳ ಬಗ್ಗೆ ಮಾತಾಡ್ತಾರೆ, ಅಗ್ರಿಮೆಂಟ್ಗಳ ಬಗ್ಗೆ ಮಾತಾಡ್ತಾರೆ, ಬಟ್ ಸ್ಟಿಲ್ ಅದೇ ತಪ್ಪುಗಳನ್ನ ಮಾಡ್ತಾರೆ. ಸೊ ಇದನ್ನು ಕರೆಕ್ಟ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಬೇರೆಯವ್ರು ಹೇಳಿದ್ರು ಕೂಡ ಅವ್ರು ಕೇಳಲ್ಲ ಅನ್ನೋದು ಕೂಡ ಒಂದಿಷ್ಟು ಬರುತ್ತೆ. ಸೊ ಹಾಗಾಗಿ
ಅಶ್ವಿನಿ ಮ್ಯಾಮ್,
ಅಶ್ವಿನಿ ಮೇಡಮ್,
ಗಿಲ್ಲಿ, ರಘುವಣ್ಣ ಮತ್ತು ರಾಶಿಕಾ, ಇವ್ರು ಮೂರು ಜನ ಕೊಟ್ಟಿರೋದು ಗೊತ್ತಾಗ್ತದೆ ಇಲ್ಲಿ, ಓಕೆನಾ?
ಇವ್ರಿಗೆ ನಾಮಿನೇಷನ್ ಮೇಲೂ ಸೀರಿಯಸ್ನೆಸ್ ಇಲ್ಲ.
ನಾಮಿನೇಷನ್ ಬಗ್ಗೆ ಇದೊಂದು ರೀಸನ್ನ ಕೊಟ್ಟಿದ್ದಾರೆ. ಸೊ ರೂಲ್ಸ್ ಬ್ರೇಕ್ ಅನ್ನೋದು ಅದ್ರ ಮೇಲೆ ಬರುತ್ತೆ ಅಲ್ವಾ? ಹೌದು, ನಾಮಿನೇಷನ್ದಲ್ಲೂ ಆಗ್ಬೋದು, ಕಳಪೆಲ್ಲ ಆಗ್ಬೋದು, ಇದೆಲ್ಲದಲ್ಲೂ ಬರುತ್ತೆ ಆ್ಯಕ್ಚುಲಿ ಅದು
ರೂಲ್ಸ್ ಮೇಲೂ ಸೀರಿಯಸ್ನೆಸ್ ಇಲ್ಲ.
ಖಂಡಿತ. ಬಟ್ ರಿಯಾಕ್ಷನ್ ನೋಡಿ, ಹಣೆ ಪಟ್ಟಿ ಥರ ಬೇರೆ ಅಂಟಿಸೋದು ಬೇರೆ ಕೊಟ್ಟಿದ್ದಾರೆ ಅನಿಸುತ್ತೆ ನಾಮಿನೇಟ್ ಅಂತ.
ಕಠಿಣವಾದ ಶಿಕ್ಷೆ ಕೊಡಬೇಕು.
ಗಿಲ್ಲಿ ಮಾತ್ರ ಸಾಮಾನ್ಯ ಅಲ್ಲ ಗುರು. ಎಕ್ಸ್ಪೆಕ್ಟ್ ಮಾಡ್ತಿರೋದು ಏನಂದರೆ ಇವಾಗ ಹೆಂಗೊಂದು ಚಾನ್ಸ್ ಸಿಕ್ಕಿದೆ, ಇವ್ರಿಗೆ ಒಳ್ಳೆ ಕಷ್ಟ ಇರಬೇಕು. ಅಂದರೆ ಇಲ್ಲಿ ಇನ್ನೊಂದು ವಿಷಯ ಅರ್ಥ ಆಗ್ತಿರೋದು ಅಂದರೆ ನಾಮಿನೇಟ್ ಆಗೋ ಜೊತೆಗೆ ಇಲ್ಲಿ ಏನಂತಾರೆ ಒಂದು ಶಿಕ್ಷೆ ಕೂಡ ಇರುತ್ತೆ ಅಂತ ಅನಿಸುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ.
ಮನೆಯ ಪ್ರತಿ ಸದಸ್ಯರ ಬಳಿ ಬಸ್ಕಿ ಹೊಡೆದು ನಿಯಮಗಳನ್ನ ಮುರಿಯುವುದಿಲ್ಲ ಎಂದು ಹೇಳಬೇಕು.
ಇದು ತುಂಬ ಕಷ್ಟ ಅಶ್ವಿನಿ ಗೌಡ ಅವ್ರಿಗೆ. ನಾನು ನೋಡಿರೋ ಹಾಗೆ ಅಶ್ವಿನಿ ಗೌಡ ಕೆಟ್ಟವ್ರನ್ನಕ್ಕಿಂತ ಹೆಚ್ಚಾಗಿ ಅವ್ರಿಗೆ ತುಂಬ ಈಗೋ ಇದೆ ಗೈಸ್. ಸೊ ಅದು ತುಂಬ ಆಟ ಆಡ್ಸುತ್ತೆ. ಅವರು ಯಾರ ವಿರುದ್ಧ ಕೂಡ ಸೋಲಕ್ಕೆ ರೆಡಿ ಇಲ್ಲ. ಆ್ಯಂಡ್ ನಂದೇ ಆಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇದೆ, ನನ್ನ ಕಂಟ್ರೋಲಿ ಎಲ್ಲರೂ ಇರಬೇಕು ಅನ್ನೋ ಒಂದು ಥಾಟ್ ಇದೆ, ಓಕೆನಾ? ಸೊ ಇದರಿಂದನೇ ಅವರು ಸ್ವಲ್ಪ ಬೇರೆ ಥರನೇ ಕಾಣಿಸೋದು. ಅವರು ತುಂಬ ಕೆಟ್ಟವರು ಹಾಗೆ ಅನ್ನೋಕ್ಕಿಂತ ಹೆಚ್ಚಾಗಿ ಅವ್ರ ಈಗೋ ಏನಿದೆ ಅಲ್ಲಿ ಅವರು ಸೋಲಕ್ಕೆ ಇಷ್ಟಪಡಲ್ಲ, ಯಾರ ಮುಂದೆನೂ ತಲೆ ಬಗ್ಸೋಕ್ಕೆ ಇಷ್ಟಪಡಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಸುದೀಪ್ ಅಣ್ಣನ ಮುಂದೆನೂ ಕೂಡ ಅಷ್ಟೊಂದು ವಾದ ಮಾಡ್ತಾರೆ. ಅಂದರೆ ಅವ್ರು ತಪ್ಪನವ್ರು ಅಕ್ಸೆಪ್ಟ್ ಮಾಡ್ಕೋ ರೆಡಿಲ್ಲ, ಅದನ್ನು ಬೇರೆ ರೀತಿಯೇ ಹೇಳ್ತಾಯಿದ್ರು, ನಾನು ನನ್ನ ಪರ್ಸ್ಪೆಕ್ಟಿವ್ ಅಂದ್ಕೊಂಡು. ಸೊ ಅಲ್ಲೇ ಗೊತ್ತಾಗುತ್ತೆ ಇವರು ಬೇಗ ತಲೆ ಬಾಗಲ್ಲ ಅನ್ನೋದು, ಓಕೆನಾ? ಬಟ್ ಇವಾಗ ಸಂದರ್ಭ ಯಾವ ಥರ ಇದೆ ನೋಡಿ, ಎಲ್ಲರ ಮುಂದೆ ಇವಾಗ ಇವರು ಸಾರಿ ಕೇಳಿ ಇದು ಮಾಡಬೇಕಾಗುತ್ತೆ. ಸೊ ಇವಾಗ ಇದು ಸ್ವಲ್ಪ ಜಾಸ್ತಿ ಕಷ್ಟ ಆಗುತ್ತೆ ಯಾರಿಗೆ, ಅಶ್ವಿನಿ ಅವ್ರಿಗೆ. ಆದರೂ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಗಿಲ್ಲಿ ಅಂತ ಬಂದಾಗ ಬೇರೆ ಕಥೆನೇ ಆಗುತ್ತೆ. ಗಿಲ್ಲಿನೂ ಒಂದಿಷ್ಟು ಮಾಡ್ತಾರೆ, ಅದು ಇವ್ರಿಗೆ ಇನ್ನೂ ಒಂದು ಬೇರೆ ಥರ ಅನಿಸುತ್ತೆ. ಅದರಿಂದ ಅವರು ಮಾಡೋಕ್ಕೆ ಇಷ್ಟಪಡ್ತಾ ಇಲ್ವ ಅನ್ನೋದನ್ನು ನಾವು ಇವತ್ತಿನ ಎಪಿಸೋಡ್ ನೋಡಬೇಕು.
ಇಳ್ಸು ಕಾಲು, ತೀರಾ ಓವರ್ ಆಗಿ ಆಡಕ್ ಹೋಗ್ಬೇಡ.
ಆ್ಯಕ್ಚುಲಿ ಒಂದು ಸತಿ ಏನಪ್ಪ ಅಂದರೆ, ಯಾರ ಕಾಲ ಮೇಲೆ ಕಾಲು ಹಾಕೊಂಡಾಗ ಅಲ್ಲಿ ಹೋಗ್ಬಿಟ್ಟು ಆ ಥರ ಸಾರಿ ಕೇಳಬೇಕು ಅಂತ ಬಂದಾಗ ಖಂಡಿತವಾಗ್ಲೂ ಅವ್ರಿಗೊಂದಿಷ್ಟು ಬೇಜಾರು ಆಗೇ ಆಗುತ್ತೆ ಅಥವಾ ಬೇರೆ ಥರ ಅನಿಸುತ್ತೆ. ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಬರ್ತಿರೋ ರಿಯಾಕ್ಷನ್ ಅದೇನೆ. ಬಟ್ ಇಲ್ಲಿ ಗಿಲ್ಲಿ ಮಾಡ್ತಿರೋಂಥದ್ದು ಫನ್ಗೋಸ್ಕರ, ಬಟ್ ಆ ಫನ್ ಕೂಡ ಇಲ್ಲಿ ಸೀರಿಯಸ್ ಆಗ್ತದೆ ಅಂತಲೇ ಹೇಳ್ಬೋದು. ಇದು ಯಾವ ಲೆವೆಲ್ಗೆ ಹೋಗಿ ಮುಟ್ಟುತ್ತೆ ಏನು ಕತೆ ಅಂತ ಕಾದ್ ನೋಡೋಣ, ಓಕೆನಾ?
ಹೆಂಗಾರ ಕೂತ್ಕೋಬಹುದು.
ನಿನ್ ದಿಮಾಕ್ ಇದ್ರೆ ನಿನ್ನ ಹತ್ರ ಇಟ್ಕೋ.
ಆ್ಯಂಡ್ ನಾನು ಯಾವ ಥರ ಬೇಕಾದ್ರೂ ಕುತ್ಕೋಬೋದು ಅನ್ನೋದು ಸತ್ಯನೇ. ಬಟ್ ಏನಂದರೆ ಆಪೋಸಿಟ್ ಇರುವಂಥ ವ್ಯಕ್ತಿಗೆ ಅದು ಅಕ್ಸೆಪ್ಟ್ ಮಾಡೋಕ್ಕಂತೂ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಕಾಲ್ ಮೇಲೆ ಕಾಲು ಹಾಕೊಂಡಾಗ ನಾವು ಹೋಗಿ ಸಾರಿ ಕೇಳೋಂಥ ರೀತಿ ಇದೆಯಲ್ಲ, ಅದು ಬೇರೆ ಥರನೇ ಅನಿಸುತ್ತೆ. ಸೊ ಹೊರಗಡೆ ಏನು ನಡೀತಿದೆ, ಹೆಂಗೆ ಕಾಣಿಸ್ಬೋದು ಅನ್ನೋ ಐಡಿಯಾ ಅಂತೂ ಖಂಡಿತವಾಗ್ಲೂ ಇರುವಂಥ ಪ್ರತಿಯೊಬ್ಬ ಸ್ಪರ್ಧೆಗೂ ಇರುತ್ತೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ, ಓಕೆನಾ? ಸೊ ಅಶ್ವಿನಿ ಗೌಡ ಅದನ್ನು ಥಿಂಕ್ ಮಾಡ್ತಾರೆ ಅಂತ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ಈ ಥರ ಕಾಲ್ ಮೇಲೆ ಕಾಲು ಹಾಕೊಂಡಾಗ ಹೋಗಿ ಸಾರಿ ಕೇಳಬೇಕು ಬಂದಾಗ ಅದು ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ ಯಾರ ಕೈಲೂ ಕೂಡ, ಅವ್ರಿಗಂತೂ ಇಷ್ಟ ಆಗೋದೇ ಇಲ್ಲ. ಸೊ ಸಾರಿ ಕೇಳಲ್ಲ ಅಂತ ಅನಿಸುತ್ತೆ.
ವ್ಯಕ್ತಿತ್ವ ಗೊತ್ತಾಗ್ತಿದೆ, ನನ್ನ ವ್ಯಕ್ತಿತ್ವ ಅಲ್ಲ.
ಕೇಳುದೇ ಬೇಡ.
ಇದು ಸತ್ಯನೇ. ಈ ಥರ ಸಿಚುವೇಶನ್ ಬಂದಾಗ ಆಪೋಸಿಟ್ ಇರುವಂಥ ವ್ಯಕ್ತಿತ್ವನೇ ಆಚೆ ಬರುವಂಥದ್ದು ಅಥವಾ ಅದನ್ನೇ ಜಡ್ಜ್ ಮಾಡೋದು ಜನ ಕೂಡ. ಸೊ ಇಲ್ಲಿ ಗಿಲ್ಲಿ ಈ ಥರ ವಿಷಯಗಳಲ್ಲಿ ಸಾರಿ ಕೇಳಬೇಕು. ಈಗ ನಾರ್ಮಲಾಗಿ ಕೂತ್ಕೊಂಡು ಮಾತಾಡೋದು ಬೇರೆ, ಕಾಲ್ ಮೇಲೆ ಕಾಲು ಹಾಕೊಂಡ್ರೆ ಯಾರೂ ತಲೆನೇ ಕೆಡಿಸ್ಕೊಳ್ಳಲ್ಲ. ಬಟ್ ಏನಪ್ಪ ಅಂದರೆ ಈ ಥರ ಸಿಚುವೇಶನ್ ಅಂತ ಬಂದಾಗ ಅದು ಆ ಆಪೋಸಿಟ್ ಇರುವಂಥ ವ್ಯಕ್ತಿಗಳಿಗೆ ಬೇರೆ ಥರ ಅನಿಸುತ್ತೆ. ಆ್ಯಂಡ್ ಇದನ್ನು ಈ ಸಿಚುವೇಶನ್ನ ಇವರು ಸ್ವಲ್ಪ ತಮ್ಗೆ ಅಡ್ವಾಂಟೇಜಾಗಿ ತಗೋತಿದ್ದಾರೆ ಅನ್ನೋದು ಕೂಡ ಒಂದು ಒಪಿನಿಯನ್ ಬಂದ್ಬಿಡುತ್ತೆ. ಸೊ ಆ ಗಿಲ್ಲಿ ಈ ಥರ ವಿಷಯಗಳಲ್ಲಿ ಹಿಂಗೆ ಮಾಡಬಾರ್ದು, ಯಾಕಂದರೆ ಅದು ಅಪೋಸಿಟ್ ಇರುವಂಥ ವ್ಯಕ್ತಿಗಳಿಗೂ ಕೂಡ ತುಂಬ ಹರ್ಟ್ ಆಗುತ್ತೆ ಅಥವಾ ಬೇರೆ ಒಂದು ಅಗ್ರೆಷನ್ನ ತರಿಸುತ್ತೆ ಅಂತಲೇ ಹೇಳ್ಬೋದು, ಟ್ರಿಗರ್ ಮಾಡ್ದಂಗೆ ಕೂಡ ಆಗುತ್ತೆ.
ಇಂದು ರಾತ್ರಿ 9:30ಕ್ಕೆ.
ಗಿಲ್ಲಿ ವಿನ್ ಎಕ್ತವ್ರೆ. ಸೊ ಯಾಕೋ ಇನ್ನೂ ಕ್ಷಮೆ ಕೇಳಿಲ್ವೇನೋ ಅಂತ ಅನಿಸುತ್ತೆ, ನೋಡೋಣ. ಬಟ್ ನನ್ನ ಪ್ರಕಾರ ಇಲ್ಲಿ ಕ್ಷಮೆ ಕೇಳಿಲ್ಲ ಅಂದ್ರೂ ಕೂಡ ಅಶ್ವಿನಿ ಗೌಡ ಅವ್ರು ತಪ್ಪಾಗಲ್ಲ ಅಂತ ಅನಿಸುತ್ತೆ. ರೀಸನ್ ಇಷ್ಟೇ, ಅಲ್ಲಿ ಯಾವುದೇ ಸ್ಪರ್ಧೆ ಆಗ್ಬೋದು ಒಂದು ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಇಲ್ಲಿ ಗಿಲ್ಲಿಯವರು ಆ ಥರ ಮಾಡ್ತಿರೋದ್ರಿಂದ ಅದು ಆಪೋಸಿಟ್ ಇರುವಂಥ ಸ್ಪರ್ಧೆಗೆ ಅದು ಬೇರೆ ಥರನೇ ಅನಿಸ್ತಿರುತ್ತೆ. ಸೊ ಅದನ್ನು ಯಾರೂ ಕೂಡ ಅಕ್ಸೆಪ್ಟ್ ಮಾಡಲ್ಲ. ಸೊ ಹಾಗಾಗಿ ಅಶ್ವಿನಿ ಗೌಡ ಇದರಲ್ಲಿ ಸಾರಿ ಕೇಳಿದ್ರು ಕೂಡ ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೋತೀನಿ. ಬಟ್ ಗಿಲ್ಲಿಯವರು ಸಿಚುವೇಶನ್ನ ನೋಡ್ಕೊಂಡು ಕಾಮಿಡಿ ಮತ್ತು ಉರ್ಸೋದನ್ನ ನೋಡಬೇಕಾಗುತ್ತೆ, ಯಾಕಂದರೆ ಎಲ್ಲ ಟೈಮಲ್ಲೂ ಕಾಮಿಡಿ ವರ್ಕ್ ಆಗಲ್ಲ. ಸೊ ಈ ಥರ ವಿಷಯಗಳಲ್ಲಿ ಸ್ವಲ್ಪ ಅದು ಬೇರೆ ಥರನೇ ತಗೊಂಡೋಗುತ್ತೆ ಆಟನ. ಸೊ ಅದು ತುಂಬ ಕೆಟ್ಟ ಆಟ ಆಗೋಗುತ್ತೆ ಅವಾಗ. ಸೊ ಹಾಗೆ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ ಗಿಲ್ಲಿಯವರು. ಆ್ಯಂಡ್ ತಮಾಷೆ ಹೋಗಿ ಅಮಾವಾಸ್ಯೆಗಳಾಗುತ್ತೆ. ಈಗ ಸುದೀಪಣ್ಣ ಹೋದ ವಾರ ಕೂಡ ಇವಾಗ ನಿನ್ನೆ ಕ್ಲಾಸಲ್ಲಿ ಮೊನ್ನೆ ಕ್ಲಾಸಲ್ಲಿ ತಗೊಂಡಿದ್ದಾರೆ. ಸೊ ಇಂಥ ವಿಷಯಗಳಲ್ಲಿ ಸ್ವಲ್ಪ ಸೀರಿಯಸ್ನೆಸ್ ಬೇಕಾಗುತ್ತೆ, ಯಾಕಂದರೆ ಅಶ್ವಿನಿ ಗೌಡ ಅವ್ರಿಗೆ ಅದು ತುಂಬ ಟ್ರಿಗರ್ ಮಾಡ್ತಿರುತ್ತೆ, ಓಕೆನಾ? ಆ್ಯಂಡ್ ಇಲ್ಲಿ ಕ್ಯಾಪ್ಟನ್ ಆಗಿರುವಂಥ ರಘುವಣ್ಣ ಏನು ಪಾತ್ರ ವಹಿಸ್ತಾರೆ ಅಂತ ನೋಡಬೇಕಾಗುತ್ತೆ. ಇಲ್ಲಿ ಗಿಲ್ಲಿ ಅವ್ರಿಗೆ ಬೇಡ ಗಿಲ್ಲಿ ತಪ್ಪು ಮಾಡ್ತೀನಿ ಅಂತ ಹೇಳ್ತಾರಾ ಅಥವಾ ಅವ್ರಿಗೆ ಹೆಂಗೆ ಕನ್ವಿನ್ಸ್ ಮಾಡ್ತಾರೆ, ಏನು ಕತೆ ಪ್ರತಿಯೊಂದು ನೋಡಬೇಕಾಗುತ್ತೆ. ಈ ಪ್ರೋಮನ್ ನೋಡ್ತಿರ್ಬೇಕಾದ್ರೆ ಸಾರಿ ಕೇಳಿಲ್ಲ ಅಂತ ಅನಿಸುತ್ತೆ. ಸಾರಿ ಕೇಳುವಂಥ ಇದಕ್ಕಂತೂ ಹೋಗಲ್ಲ ಅವರು, ಅದು ಕೂಡ ಗಿಲ್ಲಿ ಆ ಥರ ಇದ್ದರೆ ಖಂಡಿತವಾಗ್ಲೂ ಅಶ್ವಿನಿ ಗೌಡವರು ಸಾರಿ ಕೇಳ ಅಂತ ಅನಿಸುತ್ತೆ. ನೋಡುವ ಏನೇನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ಗೆ ಸಖತ್ತಾಗಿ ಸೆಟ್ ಆಗಿದೆ ಅಂತಲೇ ಹೇಳ್ಬೋದು. ನೋಡುವ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ? ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.